ಈ ವಿಡಿಯೋದಲ್ಲಿ ನಾನು ನಾಲ್ಕನೇ ತರಗತಿ ಗಣಿತ ಅಧ್ಯಾಯ ಹನ್ನೊಂದು ಅಳತೆಗಳು ಉದ್ದ ಅಭ್ಯಾಸ ಹನ್ನೊಂದು ಪಾಯಿಂಟ್ ಒಂದನ್ನ ಚರ್ಚಿಸಲಿದ್ದೇನೆ. ಅಭ್ಯಾಸಕ್ಕೆ ಹೋಗುವಕ್ಕಿಂತ ಪೂರ್ವದಲ್ಲಿ ಸ್ವಲ್ಪ ಬೇಸಿಕ್ ಮಾಹಿತಿಯನ್ನ ನೋಡಿ. ಉದ್ದ ಬಟ್ಟೆ ಅಂಗಡಿಯಲ್ಲಿ ಅಳಿತಾ ಇರೋದು, ಎಷ್ಟು ಉದ್ದ ಇದೆ ಈ ಬಟ್ಟೆ ಅನ್ನೋದು. ಅದಕ್ಕಿಂತ ಪೂರ್ವದಲ್ಲಿ ನೀವಿನ್ನೂ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನೀವು ಪಡೆಯುತ್ತೀರಿ. ಮೀಟರ್, ಒಂದು ಮೀಟರ್ ಅಂದ್ರ ಒಂದು ನೂರು ಸೆಂಟಿಮೀಟರ್. ಒಂದು ಮೀಟರ್ ಅಂದ್ರ ಒಂದು ನೂರು ಸೆಂಟಿಮೀಟರ್. ಸೆಂಟಿಮೀಟರ್ ಅನ್ನ ಸೆಮ್ಮಿ ಎಂದು ಮತ್ತು ಮೀಟರ್ ಅನ್ನ ಮೀ ಎಂದು ಸೂಚಿಸುವರು. ಇದು ಗಣಿತದ symbol, mathematical symbol for centimetre is cemi, metre is me ಅಂತ. ಹೀಗೆ ದೈನಂದಿನ ಜೀವನದಲ್ಲಿ ಯಾವ ಯಾವ ಸನ್ನಿವೇಶಗಳಲ್ಲಿ ಅಳತೆ ಪಟ್ಟಿಯನ್ನು ಬಳಸುತ್ತಾರೆ, ಕೆಲವನ್ನ ಪಟ್ಟಿ ಮಾಡು ಅಂತ ಹೇಳ್ಯಾರ. ಇಲ್ಲೇ ಬಟ್ಟೆ ಹೊಲಿಯೋ ಅಂಗಡಿ ದರ್ಜಿ ಉಪಯೋಗಿಸ್ತಾ ಇದ್ದಾನೆ. ನೆಕ್ಸ್ಟ್ ಮನೆ ಕಟ್ಟುವವರು, ಕನ್ಸ್ಟ್ರಕ್ಷನ್ ವರ್ಕ್ನವರು ಉಪಯೋಗಿಸ್ತಾರ. ಮನೆ ಕಟ್ಟುವವರು ಅವ್ರಿಗೆ ಬೇಕಾ ಬೇಕಿದು ಮನೆ ಕಟ್ಟುವವರು ಉಪಯೋಗಿಸ್ತಾರ. ಮತ್ತ ರೋಡ್ ಮಾಡುವವರು, ರೋಡ್ ಕೆಲಸಗಾರರು, ರೋಡ್ ಮಾಡುವ ಕೆಲಸಗಾರರು, ಮತ್ತ ಲ್ಯಾಂಡ್ ಪರ್ಚೇಸ್, ಜಾಗ ಕೊಳ್ಳುವವರು, ಜಾಗ ಕೊಳ್ಳುವವರು, ಕೊಳ್ಳುವವರು ಮತ್ತು ಮಾರುವವರು ಎಲ್ಲರೂ ಉಪಯೋಗಿಸ್ತಾರ. ಮತ್ತ ಶಾಲೆಯಲ್ಲಿ ಮಕ್ಕಳ ಹೈಟ್ ಅನ್ನ ನೋಡ್ಬೇಕಂದ್ರ ಶಾಲೆಯಲ್ಲಿ ಮಕ್ಕಳ ಎತ್ತರ ಪರೀಕ್ಷಿಸಲು ತಿಂಗಳಿಗೊಮ್ಮೆ ಹೈಟ್, ತಿಂಗಳಿಗೆ ಮೂರ್ ತಿಂಗಳಿಗೆ ಮಕ್ಕಳ ಹೈಟ್ ಚೆಕ್ ಮಾಡ್ರಿ ಅಂತ ಹೇಳ್ತಾರ ನಮ್ಗೆ. ಶಾಲೆಯಲ್ಲಿ ಮಕ್ಕಳ ಎತ್ತರ, ಮಕ್ಕಳ ಎತ್ತರ, ಮಕ್ಕಳ ಎತ್ತರವನ್ನ ನೋಡಲು. ಎತ್ತರವನ್ನ ನೋಡಲು ಅಥವಾ ದಾಖಲಿಸಲು ಬಳಸ್ತಾರೆ. ಇನ್ನು ಮೀಟರ್ ಅನ್ನ ಸೆಂಟಿಮೀಟರ್ಗೆ ಪರಿವರ್ತಿಸುವುದು ನೋಡ್ರಿ. ಮೀಟರ್ ಅನ್ನ ಸೆಂಟಿಮೀಟರ್ಗೆ ಪರಿವರ್ತಿಸಲು ನೂರರಿಂದ ಗುಣಿಸಬೇಕು. ಇಂಪಾರ್ಟೆಂಟ್ ನೋಡ್ರಿ ಇದು, ಮೀಟರ್ ಅನ್ನ ಸೆಂಟಿಮೀಟರ್ಗೆ ಪರಿವರ್ತಿಸಲು ನೂರರಿಂದ ಗುಣಿಸಬೇಕು. ಒಂದ್ ಮಾದರಿ ಲೆಕ್ಕ ಕೊಟ್ರ ಐದು ಮೀಟರ್ ಅನ್ನ ಸೆಂಟಿಮೀಟರ್ಗೆ ಪರಿವರ್ತಿಸು. ಒಂದು ಮೀಟರ್ ಅಂದ್ರ ಒಂದ್ ನೂರು ಸೆಂಟಿಮೀಟರ್, ಐದು ಮೀಟರ್ ಅಂತಂದ್ರ ಐದು ಇಂಟು ಒಂದ್ ನೂರು is equal to ಐದು ನೂರು ಸೆಂಟಿಮೀಟರ್. ಈಗ ಅಭ್ಯಾಸವನ್ನ ನೋಡಿ. ಹನ್ನೊಂದು ಪಾಯಿಂಟ್ ಒಂದು, ಈ ಮುಂದಿನ ಅಳತೆಗಳನ್ನ ಸೆಂಟಿಮೀಟರ್ಗೆ ಪರಿವರ್ತಿಸು. ಒಂಬತ್ತು ಮೀಟರ್ ಐತಿ, ಒಂಬತ್ತು ಇಂಟು ಒಂದು ನೂರು is equal to ಒಂಬೈನೂರು ಸೆಂಟಿಮೀಟರ್. ಹನ್ನೆರಡು ಮೀಟರ್ ಐತಿ, ಹನ್ನೆರಡು ಇಂಟು ಒಂದು ನೂರು is equal to ಒಂದ್ ಸಾವಿರದ ಎರಡು ನೂರು ಸೆಂಟಿಮೀಟರ್. ಅಂದ್ರ ಒಂದು ನಮ್ಗೆ ಇಲ್ಲಿ ಫಸ್ಟ್ಗೆ ಏನ್ ಗೊತ್ತಿರ್ಬೇಕಂದ್ರ ಒಂದು ಮೀಟರ್ is equal to ಒಂದು ನೂರು ಸೆಂಟಿಮೀಟರ್ ಅಂತ ಗೊತ್ತಿರ್ಬೇಕು. ಇವೆರಡು ಲೆಕ್ಕಕ್ಕೂ ಅದನ್ನ ಬಳಸಿರೋದು. ಈಗ ಹದ್ನಾಲ್ಕು ಮೀಟರ್, ಒಂದು ಮೀಟರ್ ಅಂದ್ರ ಒಂದ್ ನೂರು ಸೆಂಟಿಮೀಟರ್, ಹದಿನಾಲ್ಕು ಇಂಟು ಒಂದು ನೂರು is equal to ಒಂದು ಸಾವಿರದ ನಾಲ್ಕುನೂರು ಸೆಂಟಿಮೀಟರ್. ಇಲ್ಲೇ ಹತ್ತು ಇಂಟು ಹತ್ತು ಮೀಟರ್ ಅಂದ್ರ ಹತ್ತು ಇಂಟು ಒಂದು ನೂರು is equal to ಒಂದು ಸಾವಿರ ಸೆಮ್ಮಿ. ಐದನೇದು ನೋಡಿ, ಇಪ್ಪತ್ತು ಮೀಟರ್ ಅಂತ ಹೇಳ್ಯಾರ. ಇಪ್ಪತ್ತು ಇಂಟು ಒಂದ್ ನೂರು ಎರಡು ಸಾವಿರ ಸೆಮ್ಮಿ ಸೆಂಟಿಮೀಟರ್.
ಮೂವತ್ಮೂರು ಮೀಟರ್ ಹೇಳ್ಯಾರ. ಮೂವತ್ಮೂರು ಇಂಟು ಒಂದ್ ನೂರು ಅಂದ್ರ ಮೂರ್ ಸಾವಿರದ ಮೂರ್ನೂರು ಸೆಂಟಿಮೀಟರ್. ಸೆಕೆಂಡ್ ಮೇನ್, ಖಾಲಿ ಜಾಗವನ್ನ ಸರಿಯಾದ ಉತ್ತರದಿಂದ ಭರ್ತಿ ಮಾಡು. ಆರು ಮೀಟರ್ ಅಂದ್ರೆ ಎಷ್ಟು ಸೆಂಟಿಮೀಟರ್? ಆರು ಮೀಟರ್ is equal to ಆರ್ನೂರು ಸೆಂಟಿಮೀಟರ್. ಹನ್ನೊಂದು ಮೀಟರ್ ಅಂದ್ರ ಒಂದು ಸಾವಿರದ ಒಂದು ನೂರು ಸೆಂಟಿಮೀಟರ್. ಮೂವತ್ತೊಂಬತ್ತು ಮೀಟರ್ ಅಂದ್ರ ನೂರರಿಂದ ಗುಣಾಕಾರ ಮಾಡೋದಷ್ಟ, ಮೂರು ಸಾವಿರದ ಒಂಬೈನೂರು ಸೆಂಟಿಮೀಟರ್. ಹನ್ನೆರಡು ಮೀಟರ್ ಹದಿನಾರು ಸೆಂಟಿಮೀಟರ್ ಅಂದ್ರ ಒಂದ್ ಸಾವಿರದ ಎರಡು ನೂರ ಹದಿನಾರು ಸೆಂಟಿಮೀಟರ್. ಇದಕ್ಕ ಹನ್ನೆರಡಕ್ಕ ನೂರರಿಂದ ಗುಣಾಕಾರ ಮಾಡ್ಕೊಂಡಿದ್ವಿ ಅಂದ್ರ ಇದು ಎಷ್ಟಾಗತ್ತ? ಒಂದ್ ಸಾವಿರದ ಎರಡ್ ನೂರ ಆಗತ್ತ. ಹದಿನಾರನ್ನ ಅದಕ್ಕೆ ಕೂಡಿಸ್ತೀವಿ, ಸೆಂಟಿಮೀಟರ್ನಾಗ ಆಯ್ತು ಅದು. ಇದು ಆರು ಒಂದು ಎರಡು ಒಂದು, ಒಂದ್ ಸಾವಿರದ ಎರಡು ನೂರ ಹದಿನಾರು ಸೆಂಟಿಮೀಟರ್ ಆಯ್ತು. ನಾಲ್ಕು ಮೀಟರ್ ಎಪ್ಪತ್ತು ಸೆಂಟಿಮೀಟರ್ ಅಂತಂದ್ರ ನಾಲ್ಕುನೂರ ಎಪ್ಪತ್ತು ಸೆಂಟಿಮೀಟರ್. ಥರ್ಡ್ ಮೇನ್ ನೋಡಿ, ಎ ಪಟ್ಟಿಯಲ್ಲಿ ಅಳತೆಯನ್ನ ಮೀಟರ್ನಲ್ಲಿ, ಬಿ ಪಟ್ಟಿಯಲ್ಲಿ ಅಳತೆಯನ್ನ ಸೆಂಟಿಮೀಟರ್ನಲ್ಲಿ ನೀಡಿದೆ. ಎ ಪಟ್ಟಿಗೆ ಸರಿ ಹೊಂದುವಂತೆ ಬಿ ಪಟ್ಟಿಯಲ್ಲಿನ ಅಂಶಗಳನ್ನ ಹೊಂದಿಸಿ ಬರೆ. ನಾಲ್ಕು ಮೀಟರ್ ಅಂದ್ರ ನಾಲ್ಕುನೂರು ಸೆಂಟಿಮೀಟರ್. ಎಲ್ಲಿದೆ? ಇಲ್ಲಿದೆ ನೋಡಿ, ನಾಲ್ಕುನೂರು ಸೆಂಟಿಮೀಟರ್. ಈ ನಾಲ್ಕುನೂರು ಸೆಂಟಿಮೀಟರ್. ನೆಕ್ಸ್ಟ್ ಏಳು ಮೀಟರ್ ಅಂದ್ರ ಏಳ್ನೂರು ಸೆಂಟಿಮೀಟರ್. ಇಲ್ಲಿದೆ ಏಳ್ನೂರು ಸೆಂಟಿಮೀಟರ್. ಏಳು ಮೀಟರ್ ಇಪ್ಪತ್ತು ಸೆಂಟಿಮೀಟರ್ ಅಂದ್ರೆ ಏಳ್ನೂರ ಇಪ್ಪತ್ತು ಸೆಂಟಿಮೀಟರ್. ಏಳ್ನೂರ ಇಪ್ಪತ್ತು ಸೆಂಟಿಮೀಟರ್. ನಾಲ್ಕು ಮೀಟರ್ ಐವತ್ತು ಸೆಂಟಿಮೀಟರ್ ಅಂದ್ರೆ ನಾಲ್ಕುನೂರ ಐವತ್ತು ಸೆಂಟಿಮೀಟರ್. ನಾಲ್ಕುನೂರ ಐವತ್ತು ಸೆಂಟಿಮೀಟರ್. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಈ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.